ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಥಾಟ್ ಫಾರ್ the day: ಕೈಯೊಳಗಿರದ, ಕೈಗೆ ಸಿಗಲಾರದ ನಾಳೆಗಳ ಬಗ್ಗೆ ಚಿಂತೆ ಮಾಡಬಾರ್ದು. ನಮ್ಮ ಕಣ್ಣೆದುರಿಗಿರುವಂಥ ಈ ಕ್ಷಣಗಳ ಬಗ್ಗೆ, ತುಂಬ ಚೆನ್ನಾಗಿ ಕಳೆಯೋದ್ರ ಬಗ್ಗೆ ಸೊಗಸನ್ನು ಹೊಂದಿರಬೇಕು. ಅಂದ್ರೆ ಒಟ್ಟಾರೆ ಇದರ ಅರ್ಥ ಏನು? ನಾಳೆಗಳ ಬಗ್ಗೆ ಚಿಂತೆ ಮಾಡಿ ಇವತ್ತಿನ ಟೈಮ್ ವೇಸ್ಟ್ ಮಾಡೋ ಬದಲು, ಈ ಕ್ಷಣ ಏನೈತೆ, ನಮ್ಮ ಕಣ್ಣೆದುರಿಗೆ ಐತಿ, ಈ ಕ್ಷಣ ನಾವು ಅತ್ಯುತ್ತಮವಾಗಿ ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಾಳೆಗಳು ನಮ್ಮ ಸುಂದರ ಆಗ್ತವೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಫಸ್ಟ್ ಮತ್ತು ಸೆಕೆಂಡ್ ಮೇನ್ದಲ್ಲಿರೋ ಎಲ್ಲ ಸಮಸ್ಯೆ ಬಿಡಿಸಿದೀವಿ. ಥರ್ಡ್ ಮೇನ್ದಲ್ಲಿರುವಂಥ ಪ್ರಾಬ್ಲಮ್ ಬಿಡಿಸೋಣ. ಸಮಾಂತರ ಶ್ರೇಣಿಯಲ್ಲಿ ಫಸ್ಟ್ ಒಂದು A is equal to five, D is equal to three, A is equal to fifty ಆದರೆ ಎನ್ ಮತ್ತು ಎಸ್ ಎನ್ ಕಂಡುಹಿಡಿಯಿರಿ. ಆ, ದತ್ತಾಂಶ ನೋಡಿ, ಇಷ್ಟೆಲ್ಲ ಕೊಟ್ಟಿದ್ದಾರೆ. ಎ, ಡಿ, ಎ, ಎನ್ ಕೊಟ್ಟಾರ. ಎನ್ ಮತ್ತು ಎಸ್ ಎನ್ ಕಂಡುಹಿಡಿಬೇಕು. ನೋಡಿ, ಇಲ್ಲಿ ಎ, ಡಿ, ಎ, ಎನ್ ಕೊಟ್ಟಿದ್ದಾರೆ. ನಾವು ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ ಹಚ್ಚಿ ಈ ಮೂರು ಬೆಲೆ ತುಂಬಿ ಎನ್ ಅನ್ನು ಫಸ್ಟ್ ಕಂಡುಹಿಡಿಯೋಣ, ತದನಂತರ ಎಸ್ ಎನ್ ಕಂಡುಹಿಡಿಯೋಣ. ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ N is equal to A plus N minus one into D. ಏನಿದ್ದಲ್ಲೇ ಐವತ್ತು ಬೆಲೆ ತುಂಬ. ಎ ಅಂದ್ರೆ ಐದು. ಎನ್ ಕಂಡುಹಿಡ್ತಾ ಇದೀವಿ, ಎನ್ ಆಸ್ it is ಬರಿಬೇಕು. ಡಿ ಸಾಮಾನ್ಯ ವ್ಯತ್ಯಾಸ ಮೂರು. ಸುಲಭೀಕರಿಸ್ತಾ ಹೋಗೋಣ. ಐವತ್ತು, ಈ ಪ್ಲಸ್ ಐದು ಈ ಕಡೆ ಬಂದ್ರೆ ಮೈನಸ್ ಐದು ಆಗ್ತೈತಿ. ಈ ಕಡೆ ಏನಾಯ್ತು? N minus one into three. ಐವತ್ತರಾಗ ಐದು ಕಳೆದ್ರೆ ನಲವತ್ತೈದು. ಈ ಮೂರು ಎನ್ ಮೈನಸ್ ಒನ್ ಜೊತೆ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಈ ಕಡೆ ಏನಿರುತ್ತೆ? N minus one. ನಲವತ್ತೈದಕ್ಕೆ ಮೂರಿಂದ ಭಾಗಿಸಿದ್ರೆ ಮೂರಂದ್ರೆ ಮೂರು ಹದಿನೈದು. ಮೈನಸ್ ಒಂದು ಈ ಕಡೆ ಅಂದ್ರೆ ಪ್ಲಸ್ ಒನ್. ಎನ್ ಬೆಲೆ ಹದಿನಾರು. ಏನು ಕಂಡುಹಿಡಿಬೇಕಂದ್ರೆ ಎಸ್ ಎನ್, ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಹದಿನಾರು ಪದಗಳ ಮೊತ್ತ ಕಂಡುಹಿಡಿಬೇಕು. S N is equal to ಸೂತ್ರ ಹಚ್ಚನ್ first N upon two into two A plus N minus one into D. ಸೂತ್ರದಲ್ಲಿ ಬೆಲೆ ತುಂಬೋಣ. ಎನ್ ಇದ್ದಲ್ಲಿ ಹದಿನಾರು, sixteen by two, two into A. A ಅಂದರೆ ಎಷ್ಟು? ಐದು. ಬೆಲೆ ತುಂಬೋಣ, ಐದು. ಎನ್ ಅಂದ್ರೆ ಹದಿನಾರು, ಡಿ ಸಾಮಾನ್ಯ ವ್ಯತ್ಯಾಸ ಮೂರು. ಸೂತ್ರದಲ್ಲಿ ಬೆಲೆ ತುಂಬಿದ್ರೆ ಈ ಸುಲಭೀಕರಿಸೋಣ. S sixteen is equal to ಹದಿನಾರಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಎಂಟ್ಲೆ ಎಂಟು ಉಳಿತು. ಎರಡು ಐದಲೆ ಹತ್ತು. ಹದಿನಾರ ಒಂದು ಕಳೆದ್ರೆ ಹದಿನೈದು. ಹದಿನೈದು ಮೂರಲೆ ನಲವತ್ತೈದು. S S sixteen is equal to eight into ನಲವತ್ತೈದು ಹತ್ತು ಐವತ್ತೈದು. ಐವತ್ತೈದಕ್ಕೆ ಎಂಟರಿಂದ ಗುಣಿಸಿದ್ರೆ ನಾಲ್ಕುನೂರ ನಲವತ್ತು ಬರ್ತೈತಿ. ನಾಲ್ಕುನೂರ ನಲವತ್ತು. ಈ ಥರ ಭಾಳ ಸಿಂಪಲ್ ಆಗಿ ನೀವು ಸಮಸ್ಯೆನ ಬಿಡಿಸ್ಬೋದು. Yes, second problem: A is equal to seven, A thirteen is equal to thirty five ಆದರೆ ಡಿ ಮತ್ತು ಎಸ್ ತರ್ಟೀನ್ಗಳನ್ನ ಕಂಡುಹಿಡಿಯಿರಿ. ಇಲ್ಲಿ ಎ ಎ ತರ್ಟೀನ್ ಕೊಟ್ಟಿರೋದ್ರಿಂದ ಅಂದರೆ ಇಲ್ಲಿ ಎನ್ ಬೆಲೆನ ಹದಿಮೂರು ಅಂತ ಗೊತ್ತಾಯ್ತು. ಎ ಎನ್ ಸೂತ್ರ ಹಚ್ಚಿ ನಾವು ಈ ದತ್ತಾಂಶ ತುಂಬಿ ಡಿ ಅನ್ನು ಫಸ್ಟ್ ಕಂಡುಹಿಡಿಯೋಣ, ತದನಂತರ ಎಸ್ ತರ್ಟೀನ್ ಕಂಡುಹಿಡಿಯೋಣ. A N is equal to A plus N minus one into D.
ಎನ್ ಇದ್ದಲ್ಲೇ ಹದಿಮೂರು ತುಂಬ ಎ ತರ್ಟೀನ್ ಕೊಟ್ಟಾರೆ ಯಾಕಂದ್ರೆ ಎ ಅಂದ್ರೆ ಹದಿನೇ ಎ ಅಂದ್ರೆ ಏಳು, ಎನ್ ಅಂದ್ರೆ ಹದಿಮೂರು ಮೈನಸ್ ಒಂದು, ಡಿ ಡಿ ಅಂದ್ರೆ ಡಿ ಕಂಡುಹಿಡ್ತಾ ಇದ್ದೀವಿ, D as it is. A thirteen ಅಂದ್ರೆ ತರ್ಟಿ ಫೈವ್ ಪ್ಲಸ್ ಏಳು ಈ ಕಡೆ ತೊಗೊಂಬರ್ರಿ, ಮೈನಸ್ ಏಳು ಆಯ್ತು. ಹದಿಮೂರು ಒಂದು ಕಳೆದ್ರೆ ಹನ್ನೆರಡು ಡಿ. ಮೂವತ್ತೈದರಾಗ ಏಳು ಕಳೆದ್ರೆ ಮೂವತ್ತೈದರಾಗ ಏಳು ಕಳೆದ್ರೆ ಇಪ್ಪತ್ತೆಂಟು. ಈ ಹನ್ನೆರಡು ಡಿ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಎಷ್ಟಾಯ್ತು? ಇಪ್ಪತ್ತೆಂಟಕ್ಕೆ ಹನ್ನೆರಡರಿಂದ ಭಾಗಿಸಿದ್ರೆ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಏಳು ಇಪ್ಪತ್ತೆಂಟು. ಅಂದ್ರೆ D is equal to seven by three. Yes, D ಬೆಲೆ ಗೊತ್ತಾಯ್ತು. ಇನ್ನು ಎಸ್ ತರ್ಟೀನ್ ಎಸ್ ಎನ್ ಸೂತ್ರ, ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳಿಗೆ ಮೊತ್ತ ಕಂಡುಹಿಡಿಯೋ ಸೂತ್ರ ಹಚ್ಚಿದ್ವಿ. ಎನ್ ಇದ್ದಲ್ಲಿ ಹದಿಮೂರು, ಎನ್ ಇದ್ದಲ್ಲಿ ಹದಿಮೂರು ಅಪಾನ್ ಎರಡು, ಟೂ ಇಂಟು ಎ ಅಂದರೆ ಏಳು ಮೊದಲ ಪದ, ಎನ್ ಅಂದ್ರೆ ಹದಿಮೂರು, ಡಿ ಸಾಮಾನ್ಯತೆ ಸಿ ಕಂಡುಹಿಡಿದಾರೆ ಸೆವೆನ್ ಬೈ ತ್ರೀ. ಸುಲಭೀಕರಿಸ್ತಾ ಹೋಗೋದು. ಹದಿಮೂರು ಎರಡರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ, ಆ್ಯಸ್ it is ಬರೀನ ತರ್ಟೀನ್ ಅಪಾನ್ ಟು, ಎರಡು ಏಳೆ ಹದಿನಾಲ್ಕು, ಹದಿಮೂರು ಒಂದು ಕಳೆದ್ರೆ ಹನ್ನೆರಡು into seven by three. S thirteen is equal to thirteen upon two, ಹದಿನಾಲ್ಕು ಪ್ಲಸ್ ಇದು ಕಟ್ತಾ ಹೋಗ್ತದೆ, ಮೂರೊಂದಲೇ ಮೂರು ನಾಲ್ಕಲೇ ನಾಲ್ಕು ಏಳು ಇಪ್ಪತ್ತೆಂಟು, ಹದಿನಾಲ್ಕು ಆ್ಯಸ್ it is, ಮೂರೊಂದಲೇ ಮೂರು ನಾಲ್ಕಲೇ ಹನ್ನೆರಡು, ನಾಲ್ಕು ಏಳು ಇಪ್ಪತ್ತೆಂಟು. S thirteen is equal to thirteen upon two, ಇಪ್ಪತ್ತೆಂಟು ನಾಲ್ಕು ಮೂವತ್ತೆರಡು ಹತ್ತು ನಲವತ್ತೆರಡು, ಎರಡ ಒಂದೇ ಎರಡ ಇಪ್ಪತ್ತೊಂದೇ ಹದಿಮೂರು ಇಪ್ಪತ್ತೊಂದೇ, ಟೂ ಸೆವೆಂಟಿ ತ್ರೀ ಬರ್ತದೆ ಗುಣಿಸಿದ್ರೆ. ಈ ಥರ ಭಾಳ ಸುಲಭವಾಗಿ ನೀವು ಸಮಸ್ಯೆಯನ್ನು ಬಿಡಿಸಿ. S third one, A twelve is equal to thirty seven, D is equal to three ಆದರೆ ಎ ಮತ್ತು ಎಸ್ ಟ್ವೆಲ್ವ್ಗಳನ್ನು ಕಂಡುಹಿಡಿಯಿರಿ. ಮೊದಲಿಗೆ ಈ ದತ್ತಾಂಶ ಬಳಸ್ಕೊಂಡು ಎ ಕಂಡುಹಿಡಿಯೋದು ಫಸ್ಟ್. ಅಂದರೆ A N is equal to A plus N minus one into D. ಇಲ್ಲಿ ಎ ಹನ್ನೆರಡು ಅನ್ನೋ ಪದ ಕೊಟ್ಟಿದ್ದಾರೆ, ಹನ್ನೆರಡನೇ ಪದ ಕೊಟ್ಟಾರ. ಏನಿದ್ದಲ್ಲಿ ಹನ್ನೆರಡು ತುಂಬ A twelve is equal to A ಕಂಡುಹಿಡಿಬೇಕು. A as it is, N ಅಂದ್ರೆ ಹನ್ನೆರಡು ಮೈನಸ್ ಒಂದು, ಡಿ ಅಂದ್ರೆ ಮೂರು. ಎ ಹನ್ನೆರಡು ಅಂದರೆ ಕೊಟ್ಟಿದ್ದಾರೆ ಮೂವತ್ತೇಳು ಅಂತೇಳಿ. ಎ ಪ್ಲಸ್ ಹನ್ನೆರಡು ಒಂದು ಕಳೆದ್ರೆ ಹನ್ನೊಂದು ಇಂಟು ಮೂರು, ಹನ್ನೊಂದು ಮೂರಲೆ ಮೂವತ್ತ್ಮೂರು. ಈ ಈ ಪ್ಲಸ್ ಮೂವತ್ತ್ಮೂರು ಈ ಕಡೆ ಹೋದ್ರೆ ಮೈನಸ್ ಮೂವತ್ತ್ಮೂರು ಆಗ್ತೈತಿ. ಮೂವತ್ತೇಳರ ಮೂವತ್ತ್ಮೂರು ಕಳೆದ್ರೆ ನಾಲ್ಕು. ಎ ಬೆಲೆ ಗೊತ್ತಾಯ್ತು. ನೆಕ್ಸ್ಟ್ ಎಸ್ ಟ್ವೆಲ್ವ್ ಕಂಡುಹಿಡಿಬೇಕು. S N is equal to N upon two into two A plus N minus one into D. ಈ ಸೂತ್ರದೊಳಗೆ ಎಸ್ ಹನ್ನೆರಡು ಅಂದರೆ ಎನ್ ಇದ್ದಲ್ಲಿ ಹನ್ನೆರಡು ತುಂಬಬೇಕು. ಎನ್ ಇದ್ದಲ್ಲಿ ಹನ್ನೆರಡು, ಟೂ ಇಂಟು ಎ, ಎ ಅಂದರೆ ಈಗ ಕಂಡುಹಿಡಿತಾರೆ ನಾಲ್ಕು, ಪ್ಲಸ್ ಎನ್ ಅಂದ್ರೆ ಹನ್ನೆರಡು, ಡಿ ಅಂದ್ರೆ ಮೂರು. ಹನ್ನೆರಡಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಅಂದರೆ ಎರಡು ಆರನೇ ಆರು, ಎರಡು ನಾಲ್ಕಲೆ ಎಂಟು, ಹನ್ನೆರಡು ಒಂದು ಕಡೆ ಹನ್ನೊಂದು, ಹನ್ನೊಂದು ಮೂರು ಮೂವತ್ತ್ಮೂರು.
ಎಷ್ಟು ಬಂತಿದೆ? ಮೂವತ್ತ್ಮೂರು ಎಂಟು ನಲವತ್ತೊಂದು, ಆರೊಂದು ಆರು, ಆರು ಇಪ್ಪತ್ತು, ಎರಡು ನೂರ ನಲವತ್ತಾರು. ಹದಿನಾರನೇ ಪದ ಎಷ್ಟು? ಸಾರಿ, ಮೊದಲ ಹನ್ನೆರಡು ಪದಗಳ ಮೊತ್ತ ಎರಡು ನೂರ ನಲವತ್ತಾರು ಆಗಿದೆ. Fourth one, A three is equal to fifteen, S ten is equal to one twenty five ಆದರೆ ಡಿ ಮತ್ತು ಎ ಟೆನ್ ಕಂಡುಹಿಡಿಯಿರಿ. ಇಲ್ಲಿ ಇದನ್ನು ಬಳಸ್ಕೊಂಡು ಒಂದು ಸಮೀಕರಣ ಮಾಡ್ಕೋಬೋದು, ಇದನ್ನು ಬಳಸ್ಕೊಂಡು ಒಂದು ಸಮೀಕರಣ ಮಾಡ್ಕೊಳ್ಳೋಣ. ಇದನ್ನು ಎ ತ್ರೀಯನ್ನು ಹೆಂಗೆ ಬರೆಯೋದು? A plus two D is equal to fifteen. ಇದು ಸಮೀಕರಣ ಒಂದು. ಅದೇ ಥರ ಎಸ್ ಎನ್ ಸೂತ್ರದಲ್ಲಿ S N is equal to N upon two two A plus N minus one into D. ಇಲ್ಲಿ ಎನ್ನಿದ್ದಲ್ಲಿ ಹತ್ತು ತುಂಬೋಣ. ಹತ್ತು ಅಪಾನ್ ಎರಡು, two A as it is, two A, N ಅಂದರೆ ಹತ್ತು ಮೈನಸ್ ಒಂದು, ಡಿ ಕೂಡ as it is. S ten is equal to ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಐದು. ಇದು two A as it is. ಇಲ್ಲಿ ಹತ್ತರ ಒಂದು ಕಳೆದ್ರೆ ಒಂಬತ್ತು ಡಿ. ಇಲ್ಲಿ ಎಸ್ ಟೆನ್ ಬೆಲೆ ತುಂಬೋಣ. ಎಸ್ ಟೆನ್ ಅಂದರೆ ಎಷ್ಟು? One twenty five. ಈಗ ಒನ್ ಟ್ವೆಂಟಿ ಫೈವ್ ಐತಿ, ಐದು ಇಲ್ಲೇ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಈ ಕಡೆ ಏನಾಗುತ್ತೆ? Two A plus nine D. ಐದೊಂದೇ ಐದ, ಎರಡೇ ಹತ್ತು, ಐದಲ್ಲೇ ಇಪ್ಪತ್ತೈದು, ಐ- ಐದು ಇಪ್ಪತ್ತೈದು ನೂರ ಇಪ್ಪತ್ತೈದು. ಅಂದರೆ ಈ ಸಮೀಕರಣ ಹೆಂಗೈತೆ ಅಂದರೆ two A plus nine D, ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗಕ್ಕೆ, ಏನು ವ್ಯತ್ಯಾಸ ಆಗೋದಿಲ್ಲ, is equal to twenty five. ಸಮೀಕರಣ ಎರಡು. ಎ ಕ್ಯಾನ್ಸಲ್ ಮಾಡೋಕ್ಕಾದ್ರೆ ಟು ಎ ಐತಿ, ಇಲ್ಲಿ ಎಷ್ಟೈತಿ? ಬರೀ ಎ ಐತಿ. ಆ, ಆದ್ದರಿಂದ ನಾವು ಒಂದನೇ ಸಮೀಕರಣವನ್ನು ಎರಡರಿಂದ ಗುಣಿಸೋಣ. ಒಂದನೇ ಸಮೀಕರಣ ಎರಡರಿಂದ ಗುಣಿಸಿದ್ರೆ two into A two A plus ಎರಡನೇ ನಾಲ್ಕು ಡಿ, ಎರಡು ಹದಿನೈದು ಮೂವತ್ತು. ಇದು ಸಮೀಕರಣ ಮೂರು. ನೋಡಿ, ಇದನ್ನ ಯಾಕೆ ಎರಡರಿಂದ ಗುಣಿಸಿದ್ವಿ ನಾವು? ಎ ಕ್ಯಾನ್ಸಲ್ ಮಾಡ್ಬೇಕೈತಿ. ಎ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಸಗುಣ ಸಮ ಆಗ್ಬೇಕು. ಇಲ್ಲಿ ಒಂದು ಐತಿ, ಇಲ್ಲಿ ಎರಡು ಐತಿ. ಆದ್ದರಿಂದ ಒಂದನೇ ಸಮೀಕರಣವನ್ನು ಪೂರ್ತಿ ಎರಡರಿಂದ ಗುಣಿಸಿದ್ರೆ ಟು ಎ, ಎರಡೇ ನಾಲ್ಕು, ಎರಡು ಹದಿನೈದು ಮೂವತ್ತು. ಇದನ್ನ ಕೆಳಗೆ ಬರ್ಕೊಳ್ಳೋಣ. Two A plus nine D is equal to twenty five. ಸಮೀಕರಣ ನಾ ಸಾರಿ ಎರಡು. ಸಮೀಕರಣ ಮೂರರಲ್ಲಿ ಎರಡನ್ನು ಕಳೆಯಲಾಗಿದೆ. ಕಳೆಯಲಾಗಿದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವೆ. ಪ್ಲಸ್ ಇದ್ದಲ್ಲಿ ಏನಾಗ್ತಾವೆ? ಮೈನಸ್ ಆಗ್ತಾವೆ. Plus two A minus two A cancel. ಒಂಬತ್ತರ ನಾಲ್ಕು ಕಳೆದ್ರೆ ಮೈನಸ್ ಐದು ಡಿ, ಮೂವತ್ತರ ಇಪ್ಪತ್ತೈದು ಕಳೆದ್ರೆ ಐದು. ಮೈನಸ್ ಐದು ಡಿ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಐದು ಐದು ಕ್ಯಾನ್ಸಲ್. ಪ್ಲಸ್ ಅಪಾನ್ ಮೈನಸ್ ಅಂದ್ರೆ ಮೈನಸ್ ಒಂದು, ಡಿ ಬೆಲೆ ಮೈನಸ್ ಒಂದು. ಡಿ ಬೆಲೆ ಸಿಕ್ತೀಗ ನಮಗೆ. ಎ ಬೆಲೆ ಕಂಡುಹಿಡಿಯಬೇಕಾದ್ರೆ ಸಮೀಕರಣ ಒಂದರೊಳಗೆ ಡಿ ಬೆಲೆ ಆದೇಶ ಮಾಡೋದು. ಸಮೀಕರಣ ಒಂದರಲ್ಲಿ ಡಿ ಬೆಲೆ ಆದೇಶಿಸಿ. ಒಂದನೇ ಸಮೀಕರಣ ಆಸ್ it is ಬರೋದು. A plus two D is equal to fifteen. A plus two into D ಅಂದ್ರೆ ಮೈನಸ್ ಒಂದು, ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡೊಂದೇ ಎರಡು.
ಮೈನಸ್ ಟು ಬಲಗಡೆ ಕಳ್ಸೋಣ. ಹದಿನೈದು ಪ್ಲಸ್ ಟು ಎಷ್ಟಾಯ್ತದೆ? ಹದಿನೇಳು. ಅಂದರೆ ಎ ಬೆಲೆ ಹದಿನೇಳು. ನೆಕ್ಸ್ಟ್ ಇನ್ನೊಂದು ಹೇಳಿದಾರೆ, ಅದು ಎ ಟೆನ್ ಕಂಡುಹಿಡಿಯಕ್ಕೆ ಹೇಳ್ಯಾರ. ಎ ಟೆನ್ ಅಂದ್ರೆ A plus nine D. A ten is equal to A ಅಂದ್ರೆ ಹದಿನೇಳು ಅಂತ ಈಗ ಕಂಡು ಹಿಡಿದಿದ್ದೀವಿ. ನೈನ್ ಇಂಟು ಡಿ ಅಂದ್ರೆ ಮೈನಸ್ ಒಂದು. ಸುಲಭೀಕರಿಸೋಣ. ಹದಿನೇಳು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತು. ಹದಿನೇಳು ಒಂಬತ್ತು ಕಳೆದ್ರೆ ಎಂಟು. ಅಂದ್ರೆ ಹತ್ತನೇ ಪದ ಎಂಟು ಆಗಿದೆ. ಈ ನಾಲ್ಕು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ಆ, ತರಗತಿಯಲ್ಲಿ ಅಭ್ಯಾಸ ಫೈವ್ ಪಾಯಿಂಟ್ ತ್ರೀ ಥರ್ಡ್ ಮೇನ್ದಲ್ಲಿರುವ ಮುಂದುವರೆ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.